ಪೊಲೀಸ್ ಇಲಾಖೆ ಒಂದ್ ರೀತಿ ಪ್ರಿಯಾಂಕಾ ಖರ್ಗೆ ಅವರ ಕಾಲಾಡಾಗ್ಬಿಟ್ಟಿದೆ ಪೊಲೀಸ್ ಇಲಾಖೆ ನಮ್ಮ ನಿಮ್ಮ ಟ್ಯಾಕ್ಸ್ನಲ್ಲಿ ನಮ್ಮ ನಿಮ್ಮ ತೆರಿಗೆ ಹಣದಲ್ಲಿ ಅವರು ವೇತನವನ್ನು ಪಡಿತಾರೆ ಎಲ್ಲ ಪೊಲೀಸರು ಅಲ್ಲ ನೈಂಟಿ ನೈನ್ ಪೊಲೀಸರಲ್ಲ ನೈಂಟಿ ನೈನ್ ಪೊಲೀಸರಲ್ಲ ಒನ್ ಪರ್ಸೆಂಟ್ ಅಂದ್ರೆ ಪ್ರಿಯಾಂಕಾ ಖರ್ಗೆ ಅವರ ಗುಲಾಮರು ಯಾರಿದ್ದಾರೆ ಅವ್ರಿಗೆ ಸ್ವಾತಂತ್ರ್ಯನೇ ಕಳ್ಕೊಂಡ್ಬಿಟ್ಟಿದ್ದಾರೆ ಮನುಷ್ಯತ್ವನೇ ಕಳ್ಕೊಂಡ್ಬಿಟ್ಟಿದ್ದಾರೆ ದಾಸ್ಯತೆಗೆ ಬಲಿಯಾಗಿ ಬಿಟ್ಟಿದ್ದಾರೆ ಪ್ರಿಯಾಂಕಾ ಖರ್ಗೆ ಅವ್ರು ಹೇಳಿದ್ದೇವೆ ಅನ್ನೋ ವಾಕ್ಯ ನಮ್ಮ ಪ್ರತಿಪಕ್ಷದ ನಾಯಕರಾಗಿರ್ತಕ್ಕಂಥ ಚಲುವಾದಿ ನಾರಾಯಣ ಸ್ವಾಮಿ ಅವ್ರನ್ನ ಒಳಗಡೆ ಹಾಕಿ ಹೊರಗಡೆಯಿಂದ ಬೋಲ್ಟ್ ಹಾಕಿ ಅಂತ ಹೇಳಿದ್ರೆ ಪೊಲೀಸರು ಅದಕ್ಕೆ ಆ ಕಾರ್ಯಕರ್ತರಿಗೆ ಅವಕಾಶವನ್ನ ಕೊಡ್ತಾರೆ ಪೊಲೀಸರು ಎಷ್ಟಪ್ಪ ಸಂಖ್ಯೆ ನಲ್ಲಿ ಇದ್ರು ಅಂತ ಹೇಳಿದ್ರೆ ಸುಮಾರು ಒಂದು ಮುನ್ನೂರು ಸಂಖ್ಯೆಯಲ್ಲಿ ಪೊಲೀಸರು ಇದ್ರು ನಮ್ ಕಾಂಗ್ರೆಸ್ ಕಾರ್ಯಕರ್ತರಷ್ಟು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಇದ್ರು ಅಷ್ಟೇ ತಾನೇ ಅಷ್ಟು ಜನ ಅವ್ರನ್ನ ಎತ್ಕೊಂಡು ಹೋಗಿ ಸೈಡ್ ಇಟ್ಟು ನಮ್ಮ ಪ್ರತಿಪಕ್ಷದ ನಾಯಕರಾಗಿರ್ತಕ್ಕಂಥ ಸೀಯುತ ಚಲುವಾದಿ ನಾರಾಯಣ ಸ್ವಾಮಿ ಅವರಿಗೆ ತಿರಂಗ ಧ್ವಜವನ್ನ ಇಟ್ಕೊಂಡು ನೀವು ತಿರಂಗ ಯಾತ್ರೆಯನ್ನು ಮಾಡಿ ಅಂತ ಅವಕಾಶ ಕೊಡಬಹುದಾಗಿತ್ತು ನಾವು ಪ್ರಿಯಾಂಕರ್ ಖರ್ಗೆ ಅವರಿಗೆ ಸನ್ಮಾನ ಮಾಡ್ತಾ ಇದ್ವಿ ಬರೇ ಪ್ರತಿಪಕ್ಷದ ನಾಯಕರಾಗಿರ್ತಕ್ಕಂಥ ಚಲುವಾದಿ ನಾರಾಯಣ ಸ್ವಾಮಿ ಅವರಿಗೆ ಈ ರೀತಿ ಅಪಮಾನ ಆಗಿದೆಯಲ್ಲ ಬರೇ ಅಪಮಾನ ಅಷ್ಟೇ ಅಲ್ಲ ತಿರಂಗ ಯಾತ್ರೆಯನ್ನು ಮಾಡೋದಕ್ಕೆ ಕೊಡಲಿಲ್ಲ ಚಿತಾಪುರದಲ್ಲಿ ಚಿತಾಪುರದಲ್ಲಿ ಚಿತಾಪುರ ಏನ್ ಕರ್ನಾಟಕದಲ್ಲಿ ಇದೆಯೋ ಪಾಕಿಸ್ತಾನದಲ್ಲಿ ಇದೆಯೋ ಕರ್ನಾಟಕದಲ್ಲಿ ಇದೆಯೋ ಪಾಕಿಸ್ತಾನದಲ್ಲಿ ಇದೆಯೋ ಅಂತ ಅವ್ರು ಯಾರು ಮೂರು ಜನ ಪೊಲೀಸ್ ಅಧಿಕಾರಿಗಳಿದ್ದಾರೆ ಇನ್ನೊಬ್ರು ಒಬ್ಬರು ಚಂದ್ರಶೇಖರ್ ತಿಗಡೆ ಅಂತ ಇನ್ನೊಬ್ರು ಮೇಘಣ್ಣವರ್ ಈ ಮೂರು ಜನ ಏನಿದ್ದಾರೆ ಪ್ರಿಯಾಂಕಾ ಖರ್ಗೆ ಅವರ ಗುಲಾಮರಾಗ್ಬಿಟ್ಟಿದ್ದಾರೆ ನಮ್ಮ ಮೇಘಣ್ಣವರಂತೂ ನಮ್ಮ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ನಮ್ಮ ಚಲುವಾದಿ ನಾರಾಯಣ ಸ್ವಾಮಿ ಅವರಿಗೆ ಅಪಮಾನ ಮಾಡಿಬಿಟ್ಟಿದ್ದಾರೆ ಆದ್ರಿಂದ ಈ ಮೂರು ಜನ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೇವೆ ಸಸ್ಪೆಂಡ್ ಮಾಡಬೇಕು ಅಷ್ಟೇ ಅಲ್ಲ ಇದೆಲ್ಲ ಘಟನೆ ನಡೆದಿರ್ತಕ್ಕಂಥದ್ದು ಯಾರ ಡೈರೆಕ್ಷನ್ನಲ್ಲಿ ಯಾರ ನಿರ್ದೇಶನದಲ್ಲಿ ಅಂತಂದ್ರೆ ಪ್ರಿಯಾಂಕಾ ಖರ್ಗೆ ಅವರು ಅಕಸ್ಮಾತ್ ನಾವೇ ನಾವೇನಾದ್ರೂ ಮಾಡಿಬಿಟ್ಟಿದ್ರೆ ವಜಾಗೊಳಿಸ್ಬಿಡ್ಬೋದಾಗಿತ್ತು ಇಷ್ಟೊತ್ತಿಗೆ ನಾವೇ ವಜಾಗೊಳಿಸ್ತಾ ಇದ್ವಿ ಅವರು ಇದು ಸರಿಯಲ್ಲ ಅಂತ ಹೇಳಿ ಆದ್ರೆ ಪ್ರಿಯಾಂಕಾ ಖರ್ಗೆ ಅವರನ್ನ ವಜಾ ಮಾಡ್ತಾ ಇಲ್ಲ ಈ ಸರ್ಕಾರ ಯಾಕೆ ಹೇಳಿದ್ರೆ ಈ ಸರ್ಕಾರನೇ ಪ್ರಜಾಪ್ರಭುತ್ವ ವಿರೋಧಿ ಆಗಿದೆ ಆದ್ರಿಂದ ನಾವಿಡೀ ರಿಪಬ್ಲಿಕ್ ಕಲಬುರ್ಗಿಯಲ್ಲಿ ನಿಂತ್ಕೊಂಡು ಡಿಸಿ ಕಚೇರಿ ಮುಂದೆ ನಿಂತ್ಕೊಂಡು ಈ ಡಿಸಿ ಕಚೇರಿನೂ ಕೂಡ ಸ್ವಾತಂತ್ರ್ಯನ ಕಳ್ಕೊಂಡ್ಬಿಟ್ಟಿದೆ ಡಿಸಿ ಆಗಿಯೂ ಕೂಡ ಈ ಡಿಸಿ ಹೇಳಿದಂಗೆ ಕೇಳ್ತಾ ಇದ್ದಾರೆ ಮೇಡಮ್ ಅವರು ಅವರೇನು ಪಾಕಿಸ್ತಾನದಿಂದ ಬಂದಿದಾರೋ ಬಂದಿದ್ದಾರೋ ಅಥವಾ ಇಲ್ಲಿ ಐಎಎಸ್ ಆಫೀಸರ್ ಆಗಿದಾರೋ ಗೊತ್ತಿಲ್ಲ ನನಗೆ ಬಹುಶಃ ನಿಮ್ಮ ಚಪ್ಪಾಳೆಯನ್ನ ನೋಡಿದ್ರು ಬಹುಶಃ ಅವ್ರು ಪಾಕಿಸ್ತಾನ್ ಅನ್ನೋ ನಂಗೆ ಕಾಣುತ್ತೆ ಡಿಸಿ ಆದ್ರಿಂದ ಪ್ರಿಯಾಂಕಾ ಖರ್ಗೆ ಅವರು ಕೂಡಲೇ ನೈತಿಕ ಹೊಣೆಯನ್ನ ಹೊತ್ತು ಓಕೆ ನೀವು ಒಬ್ಬ ದಲಿತ ಸಮಾಜದಿಂದ ಬಂದಿದ್ರಿ ನಮಗೆ ಗೌರವ ಇದೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಐವತ್ತು ವರ್ಷದಿಂದ ಪಾಲಿಟಿಕ್ಸ್ ಅನ್ನ ಮಾಡ್ತಾ ಇದ್ದಾರೆ ಅವ್ರ ಮನಸ್ ಒಪ್ಪುತ್ತ ನಮ್ಮ ಕಲಬುರ್ಗಿ ದೇವತೆ ಅವರು ಬರಲಿ ಅವ್ರಿಗೇನಾದ್ರು ನೈತಿಕತೆ ಇದ್ರೆ ಪ್ರಿಯಾಂಕಾ ಖರ್ಗೆ ಅವರು ಮಾಡಿದ್ದು ಸರಿ ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಅಪಮಾನ ಮಾಡಿ ನೋಡೋಣ ನೈತಿಕತೆ ಇದ್ರೆ ಈ ಬಸವಣ್ಣನ ನಾಡಿನಲ್ಲಿ ಇದ್ದು ಅನುಭವ ಮಂಟಪ ಗೊತ್ತಿದ್ದು ಪ್ರಜಾಪ್ರಭುತ್ವ ಗೊತ್ತಿದ್ದು ಸಂವಿಧಾನ ಗೊತ್ತಿದ್ದು ನಿಮ್ಮಂತನೇ ನಮ್ಮ ದಲಿತ ನಾಯಕನು ಚಲವಾದಿ ನಾರಾಯಣ ಸ್ವಾಮಿನೂ ಕೂಡ ಒಬ್ಬ ದಲಿತ ನಾಯಕ ಆದ್ರೆ ಪ್ರಿಯಾಂಕಾ ಖರ್ಗೆ ಎಷ್ಟು ಬಲಿತ ನಾಯಕ ನಮ್ಮ ಚಲುವಾದಿ ನಾರಾಯಣ ಸ್ವಾಮಿ ಅಲ್ಲ ಪ್ರಿಯಾಂಕ ಖರ್ಗೆ ಎಂತ ದಲಿತ ನಾಯಕಪ್ಪ ಅಂತೇಳಿದ್ರೆ ಬಲಿತ ದಲಿತ ನಾಯಕ ಬಲಿತ ಅಂದ್ರೆ ಹಣ ಇದೆ ದರ್ಪ ಇದೆ ಅಧಿಕಾರ ಇದೆ ಅವರು ಹಣ ಅಧಿಕಾರದಿಂದ ಮೆರಿತಾ ಇದ್ದಾರೆ ಸರ್ವಾಧಿಕಾರಿ ಅಂತ ಮೆರೀತಾ ಇದ್ದಾರೆ ಆದ್ರಿಂದ ಪ್ರಿಯಾಂಕಾ ಖರ್ಗೆ ಅವರನ್ನ ಕೂಡಲೇ ವಜಾ ಬಳಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹಪಡಿಸಿದೆ